Akashvani Bengaluru 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ನಿಯೋಜಿತ ಸರ್ವಾಧ್ಯಕ್ಷರಾಗಿರುವ ಖ್ಯಾತ ಸಾಹಿತಿಗಳು ಹಾಗೂ ಜನಪದ ತಜ್ಞರಾಗಿರುವ goruChennabasappa ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ನೂತನ ಎಸ್ ಕದಂ.
ಶ್ರೋತೃಗಳೇ ನಮಸ್ಕಾರ. ಮಂಡ್ಯದಲ್ಲಿ ನಡೆಯಲಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ನಿಯೋಜಿತರಾಗಿರುವ goruChennabasappa ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಅವರನ್ನ ಹಾರ್ದಿಕವಾಗಿ ಸ್ವಾಗತಿಸೋಣ. ಸರ್, ತಮಗೆ akashavaniಗೆ ಶ್ರೋತೃಗಳ ಪರವಾಗಿ, ಎಲ್ಲ ಕನ್ನಡಿಗರ ಪರವಾಗಿ ಹಾರ್ದಿಕವಾದ ಸ್ವಾಗತ.
ನಿಮಗೂ ವಂದನೆಗಳು.
ಅಧ್ಯಕ್ಷ ಸ್ಥಾನ ತಮಗೆ ಒಲಿದು ಬಂದಿದೆ. ಇದಕ್ಕಾಗಿ ಮತ್ತೊಮ್ಮೆ ಎಲ್ಲ ಕನ್ನಡಿಗರ ಪರವಾಗಿ ಹಾಗೂ ಸಮಸ್ತ ಶ್ರೋತೃಗಳ ಪರವಾಗಿ ಅಭಿನಂದನೆಗಳು.
ನಿಮಗೂ ವಂದನೆಗಳು.
ತಾವು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಗೊಂಡೇದಹಳ್ಳಿಯಲ್ಲಿ ಜನಿಸಿದ್ರಿ. ಅಲ್ಲಿಂದ ಇವತ್ತಿನ ಅಧ್ಯಕ್ಷ ಸ್ಥಾನದವರೆಗಿನ ತಮ್ಮ ಪಯಣ ಬಹಳ ದೀರ್ಘವಾದದ್ದು ಹಾಗೂ ಬಹಳ ಕ್ರಿಯಾಶೀಲವಾದದ್ದು. ವಿದ್ಯಾರ್ಥಿಯಾಗಿದ್ದಾಗ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಧುಮುಕಿದ್ರಿ. 18ನೇ ವಯಸ್ಸಿನಲ್ಲೇ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇರಿದ್ರಿ. ಜನಪದ ಸಾಹಿತ್ಯದಲ್ಲಿ ಕೆಲಸ ಮಾಡಿದ್ರಿ. ಸಾಕಷ್ಟು ಕೃತಿಗಳನ್ನು ತಂದ್ರಿ. ಅಪ್ರತಿಮ ಸಂಘಟಕರು ತಾವು. ಇದನ್ನು ಕರ್ನಾಟಕವೇ ನೋಡಿದೆ. ಭೂದಾನ ಚಳುವಳಿಯಲ್ಲಿ ಭಾಗವಹಿಸಿದ್ರಿ. ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ಗಳಿಗೆ ಕೇಂದ್ರ ಕಚೇರಿಯ ಆಯುಕ್ತರಾಗಿದ್ರಿ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ದೀರ್ಘಕಾಲ ಸೇವೆ ಸಲ್ಲಿಸಿದ್ರಿ. 1992ರಿಂದ 95ರವರೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಅಪಾರವಾದ ಸೇವೆ ಸಲ್ಲಿಸಿದ್ರಿ. ತಮ್ಮ ಅವಧಿಯಲ್ಲಿ 3 ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನು ಬಹಳ ಯಶಸ್ವಿಯಾಗಿ ಮಾಡಿರುವಂತಹ ಶ್ರೇಯ ಕೂಡ ತಮ್ಮದು. ಇಂದಿನ ಈ ಅಧ್ಯಕ್ಷ ಸ್ಥಾನ ಏನಿದೆ, ಇದು ತಾವು ಗಳಿಸಿರುವ ಜನಮನ್ನಣೆಯ ಅಭಿಮಾನದ ದ್ಯೋತಕವಾಗಿದೆ ಅಂತ ನನಗಾದರೂ ಅನಿಸುತ್ತೆ.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆಯ ಸ್ಥಾನ ನನಗೆ ಅನಿರೀಕ್ಷಿತ ಮತ್ತು ಅನಪೇಕ್ಷಿತವೂ ಹೌದು. ಆದರೂ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡಿಗರ ಮಾತೃ ಸಂಸ್ಥೆಯಾಗಿದೆ, ಸಾರ್ವಭೌಮ ಸಂಸ್ಥೆಯಾಗಿದೆ ಮತ್ತು ನಾನು ಕೂಡ ಆ ಸಂಸ್ಥೆಯ ತೇರನ್ನು ಕೆಲವು ಕಾಲ ಎಳೆದವನಾದ್ದರಿಂದ ಸಹಜವಾದ ಅಭಿಮಾನ. ಹಾಗಾಗಿ ಮತ್ತು ನನ್ನೆಲ್ಲ ಅಭಿಮಾನಿಗಳ ಒತ್ತಾಯದ ಮೇಲೆ ನಾನು ಈ ಸ್ಥಾನ ಒಪ್ಪಿಕೊಂಡಿದ್ದೇನೆ. ವಾಸ್ತವವಾಗಿ ನನ್ನ ವಯಸ್ಸು ಇಂತಹ ಸ್ಥಾನಗಳನ್ನು ವಹಿಸಿಕೊಳ್ಳಿಕ್ಕೆ ಒಪ್ಪಿಕೊಳ್ಳುವಂತಹ ಸಂದರ್ಭ ಅಲ್ಲ.
ಅದು ಕನ್ನಡದ ಕೆಲಸ ಅಂತ ಭಾವಿಸಿ ನಾನು ಒಪ್ಕೊಂಡಿದ್ದೇನೆ. ಸಹಜವಾಗಿ ಸಂತೋಷದ ವಿಚಾರ.
ನೀವು ಹೇಳಿದ್ರಿ ಕನ್ನಡದ ತೇರನ್ನ ಕೆಲ ಕಾಲ ತಾವು ಎಳೆದಿದ್ದೀರಿ ಅಂತ. ಕನ್ನಡಕ್ಕಾಗಿ ಬಹಳ ನಿಸ್ವಾರ್ಥವಾದ ಮನೋಭಾವದಿಂದ ದುಡಿತಾ ಇದ್ದ ಅನೇಕ ಕನ್ನಡ ಸೇವಾಪರರು, ಪರಿಚಾರಕರು, ಕನ್ನಡವನ್ನ ಉಳಿಸಿ ಬೆಳೆಸುವಲ್ಲಿ ನಿಸ್ವಾರ್ಥವಾಗಿ ದುಡಿದಂಥ ಅನೇಕ ಮಹಾತ್ಮರ ಕಾಲದಲ್ಲಿ ನೀವು ಇದ್ದಿದ್ದು, ಅದಕ್ಕಾಗಿ ದುಡಿದಿದ್ದು ಈ ನಾಡಿನ ಸುಯೋಗ ಅಂತಲೇ ಹೇಳಬಹುದು. ತಮ್ಮ ಈ ಅಪರಿಮಿತ ಚಟುವಟಿಕೆಗಳ ಕಾಲದಲ್ಲಿ ಯಾವ್ಯಾವ ಕೆಲಸಗಳನ್ನು ತಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೀರಿ?
ನೆನಪಿಗೆ ಬಂದಾಗ ಹೇಳೋದಾದರೆ, ನಾನು ಒಂದು ಅದೃಷ್ಟಶಾಲಿ. ಈ ನಾಡಿನ ಬಹುತೇಕ ಶ್ರೇಷ್ಠ ವಿದ್ವಾಂಸರ ಜೊತೆಯಲ್ಲೆಲ್ಲ ಕೆಲಸ ಮಾಡುವಂಥ ಅವಕಾಶ ನಂಗೆ ದೊರಕಿ. ಉದಾಹರಣೆಗೆ ಹೇಳೋದಾದರೆ, ಡಾಕ್ಟರ್ ಚಿದಾನಂದಮೂರ್ತಿ ಕನ್ನಡಕ್ಕಾಗಿ ಬದುಕನ್ನೆಲ್ಲ ತೇದಂತಹ ಶ್ರೇಷ್ಠ ವಿದ್ವಾಂಸ, ಶ್ರೇಷ್ಠ ಸಂಶೋಧಕ. ಡಾಕ್ಟರ್ ಜಿ ಶಿವರುದ್ರಪ್ಪನವರು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿದ್ದರು, ರಾಷ್ಟ್ರಕವಿ ಪ್ರಶಸ್ತಿಯನ್ನು ಪಡೆದಂಥವರು. ಹಾಗೆಯೇ ಉತ್ತರ ಕರ್ನಾಟಕದಲ್ಲಿ RC ಹಿರೇಮಠರು, ಭೂಸನೂರು ಮಠರು, ಮತ್ತು ಚನ್ನವೀರ ಕಣವಿಯವರು, MM ಕಲಬುರ್ಗಿಯವರು, ದಕ್ಷಿಣದಲ್ಲೇ ದೇ ಜವರೇಗೌಡರು, ಹಮನಾಯಕರು, GM ಪರಮಶಿವಯ್ಯನವರು, ಮತ್ತು HL ನಾಗೇಗೌಡರು, ಹಂಪ ನಾಗರಾಜಯ್ಯನವರು, ನಾಡಿನ ನಾನಾ ಭಾಗದ ಸಾಹಿತಿಗಳನ್ನೇ ಒಂದಲ್ಲ ಒಂದು ಸಂದರ್ಭದಲ್ಲಿ ಕೆಲಸ ಮಾಡಿ. ನನಗೆ ತುಂಬ ಹತ್ತಿರದ ಇದಂದರೆ ತರೀಕೆರೆಯಲ್ಲಿ ಅವರು ನ್ಯಾಯವಾದಿ ಇದ್ದರು, KR Lingappa ಅಂತ. ಅವರು ಒಳ್ಳೆಯ ಸುಮಧುರ ಕಂಠ ಅವ್ರದ್ದು, ಒಳ್ಳೆಯ ಗಾಯಕರು. ಜಾನಪದದ ಬಗ್ಗೆ ನಮಗೆ ಒಲವು ಮೂಡಿಸಲಿಕ್ಕೆ ಅವರ ಹಾಡುಗಾರಿಕೆ ಕಾರಣ. ಜಾನಪದದ ಬಗ್ಗೆ ನನ್ನ ಆಸಕ್ತಿ ಬೆಳೆದಂತೆಲ್ಲ ಆಮೇಲೆ HL ನಾಗೇಗೌಡರು, GM Paramashivaiah, PR Thippeswamy ಇಂಥ ಜಾನಪದ ಕ್ಷೇತ್ರ ತಜ್ಞರೆಲ್ಲ ಪರಿಚಯ ಆದರು. ಅವರ ಸಾಹಸ ಜೀವನದಿಂದ ನನಗೆ ನಾವೆಲ್ಲ ಯೋಚನೆ ಮಾಡಿ ಜಾನಪದವನ್ನು ಎಲ್ಲರೂ ಕೂಡ ಒಂದು ದೃಷ್ಟಿಯಿಂದ ಅಲಕ್ಷ್ಯದಿಂದ ನೋಡ್ತಾ ಇದ್ದಾರೆ. ಇದಕ್ಕಾಗಿ ಎಲ್ಲರ ಗಮನ ಸೆಳೆಯೋ ದೃಷ್ಟಿಯಿಂದ ಒಂದು ರಾಜ್ಯ ಮಟ್ಟದ ಸಮ್ಮೇಳನ ಮಾಡಬೇಕು ಅಂತ ಯೋಚನೆ ಮಾಡಿ 1967ರಷ್ಟು ಹಿಂದೆಯೇ ನಾವು ರಾಜ್ಯ ಮಟ್ಟದ ಪ್ರಥಮ ಜನಪದ ಸಾಹಿತ್ಯ ಸಮ್ಮೇಳನ ಮಾಡಿ ಆ ಸಮ್ಮೇಳನವನ್ನು ಮೈಸೂರು ಮಹಾರಾಜರೇ ಉದ್ಘಾಟನೆ ಮಾಡಿದರು. ದಾರಾ ಬೇಂದ್ರೆಯವರು ಆ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಅದು ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಇರ್ತಕ್ಕಂಥ ಜಾನಪದ ಕ್ಷೇತ್ರ ತಜ್ಞರು ಮತ್ತು ಕ್ಷೇತ್ರ ಕಾರ್ಯಕರ್ತರು, ಕಲಾವಿದರು ಒಂದೇ ವೇದಿಕೆ ಮೇಲೆ ಸೇರುವಂಥ ಒಂದು ಅಪೂರ್ವವಾದಂಥ ಸಂದರ್ಭ. ಆ ಸಂದರ್ಭದಲ್ಲಿ ನಾವು ಹೊನ್ನ ಬಿತ್ತೆವು ಹೊಲಕ್ಕೆಲ್ಲ ಅನ್ನುವಂಥ ಒಂದು ಉದ್ಗ್ರಂಥ ತಂದು ಜಾನಪದ ವಿದ್ವಾಂಸರು ಅದರಲ್ಲಿ ವೈವಿಧ್ಯಪೂರ್ಣವಾದಂಥ ಲೇಖನಗಳನ್ನು ಬರೆದಿದ್ದಾರೆ. ಅದು ಇವತ್ತು ಕೂಡ ಜಾನಪದ ಕ್ಷೇತ್ರ ಕಾರ್ಯ ಮಾಡೋರಿಗೆ ಅಥವಾ ಸಂಶೋಧನೆ ಮಾಡೋರಿಗೆ ಒಂದು ಒಳ್ಳೆಯ ಆಕರ ಗ್ರಂಥವಾಗಿ ಉಳಿದಿದೆ. ಹಿಂದಿನ ಎಲ್ಲ ಸಂದರ್ಭಗಳು ನನಗೆ ನೆನಪು ಬರ್ತಾ ಇಲ್ಲ.
ಅವರೊಡನೆ ಕೆಲಸ ಮಾಡಿದ್ದೇವೆ, ಅವರ ಸಂಪರ್ಕ ಇತ್ತು ಅನ್ನೋದೇ ಒಂದು ಅಭಿಮಾನದ ಸಂಗತಿ.
ತಾವು ಕರ್ನಾಟಕ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಕ್ಷೇತ್ರದ ಅನೇಕ ದೊಡ್ಡ ದೊಡ್ಡ ಹೆಸರುಗಳನ್ನು ತಾವು ಹೇಳಿದ್ರಿ. ಈಗ ಇವರ ಪ್ರೇರಣೆ, ಪ್ರಭಾವ ಆಗಾಗ ಆಗ್ತಿದ್ದಿರಬಹುದು ನಿಮ್ಮ ಮೇಲೆ.
ಅಂಥವ್ರ ಜೊತೆಯಲ್ಲೆಲ್ಲ ಇದ್ದಾಗ ಸಹಜವಾಗಿ ಪ್ರಭಾವ ಆಗೇ ಆಗ್ತದೆ. ಇದು ಪರಸ್ಪರ ಪ್ರಭಾವವೂ ಆಗ್ಬೋದು. ಏನೇ ಇರಲಿ, ಅವರೆಲ್ಲರಿಂದ ಪಡೆದಂಥ ಪ್ರಭಾವ ನನ್ನ ಮೇಲೆ ಬಹಳ ದೊಡ್ಡದೇ ಅಂತ ನಾನು ಭಾವಿಸಿದ್ದೇನೆ. ಏಕೆಂದರೆ ಕಲಬುರಗಿಯವರಂಥ ಗಂಭೀರ ಸಂಶೋಧಕರು, ಚನ್ವೀರ್ ಕಣಿವೀರಂಥ ಶ್ರೇಷ್ಠ ಕವಿ, ಚಿದಾನಂದಮೂರ್ತಿಯವರಂಥ ಸಂಶೋಧಕರು, ಇಂಥವರೆಲ್ಲ ಜೊತೆಯಲ್ಲಿದ್ದಾಗ ಸಹಜವಾಗಿ ಭಾಷೆ ಬಗ್ಗೆ, ನಾಡಿನ ಬಗ್ಗೆ, ಸಂಸ್ಕೃತಿ ಬಗ್ಗೆ, ಜನಪದ ಕಲೆಗಳ ಬಗ್ಗೆ, ಇದರ ಬಗ್ಗೆ ಸಹಜವಾದ ಆಸಕ್ತಿ. ಹೀಗಾಗಿ ಆ ಎಲ್ಲ ಕ್ಷೇತ್ರಗಳಲ್ಲೂ ಕೆಲಸ ಮಾಡೋಕ್ಕೆ ನನಗೆ ಒಂದಷ್ಟು ಉತ್ಸಾಹ ಬಂತು, ಅವಕಾಶಗಳು ಕೂಡ ದೊರೆತು. ನಾನು ಪರಿಷತ್ ಅಧ್ಯಕ್ಷನಾಗಿದ್ದಾಗ ಸಾಹಿತ್ಯದ ಬೇರೆ ಬೇರೆ ಆಯಾಮಗಳಲ್ಲಿ ಕೆಲಸ ಮಾಡಲಿಕ್ಕಾಯಿತು. ಜಾನಪದ ಅಕಾಡೆಮಿ ಅಧ್ಯಕ್ಷನಾಗಿದ್ದರಿಂದ ಜಾನಪದ ಕಲೆಗಳ ಉತ್ತೇಜನ, ಜಾನಪದಕ್ಕೆ ಸಂಬಂಧಪಟ್ಟಂಥ ಪ್ರಕಟಣೆ, ಜನಪದ ಕಲಾವಿದರ ಕ್ಷೇಮನಿಧಿ ಸ್ಥಾಪನೆ, ಅಖಿಲ ಭಾರತ ಜನಪದ ಸಮ್ಮೇಳನ ಬೀದರ್ನಲ್ಲಿ ನಡೆಯಿತು. ಇಡೀ ಭಾರತದಲ್ಲಿ ಮೊಟ್ಟ ಮೊದಲನೇ ಬಾರಿ ನಡೆದಂಥ ಸಮ್ಮೇಳನ ಅದು. ಹೀಗೆ ಒಂದಷ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನಾಗ ಇವರೆಲ್ಲರೂ ನನಗೆ ಬೇಕಾದ ಮಾರ್ಗದರ್ಶನ, ಸಲಹೆ, ಸಹಕಾರ ನೀಡಿದ್ದಾರೆ. ಹೊರನಾಡಿನಲ್ಲಿ ನಾನು ಕಲ್ಕತ್ತಾದಲ್ಲಿ, ಚೆನ್ನೈನಲ್ಲಿ, ಕೊಟ್ಟಾಯಂನಲ್ಲಿ, ಹೀಗೆ ಬೇರೆ ಬೇರೆ ರಾಜ್ಯಗಳ ಭಾಷಾ ವಿನಿಮಯ ಕಾರ್ಯಕ್ರಮಗಳನ್ನು ಕೂಡ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ, ಆಗ ಸರ್ಕಾರದ ಹೆಚ್ಚಿನ ನೆರವಿರಲಿಲ್ಲ, ಆದರೂ ಕೇವಲ ಜನಗಳ ಸಹಕಾರದಿಂದ ಅದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯವಾಯಿತು. ಅದಕ್ಕೆ ಕಾರಣ ಈ ಎಲ್ಲ ವಿದ್ವಾಂಸರು, ಸಾಹಿತಿಗಳು ನನಗೆ ಕೊಟ್ಟಂತಹ ಬೆಂಬಲ, ಸತ್ತ ಸಹಕಾರ.
ತಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದ ಕಾಲದಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದ್ರಿ. ಆದರೆ ತಾವು ಮಾಡಿದ್ದು ಬಹಳ ಅಪ್ರತಿಮವಾದ ಕೆಲಸ. ಬಹುಶಃ ಅಂಥ ಕೆಲಸಗಳು ಮೊದಲು ಆಗಿರಲಿಲ್ಲ, ಬಹುಶಃ ನಂತರವೂ ಆಗಲಿಲ್ಲ ಅಂತ ಅನಿಸುತ್ತೆ. ಏಕೆಂದರೆ ನೀವು ಸಾಹಿತ್ಯ ಪರಿಷತ್ತನ್ನು ಆರ್ಥಿಕವಾಗಿ ಸಶಕ್ತಗೊಳಿಸಲಿಕ್ಕೆ ಬಹಳ ದೊಡ್ಡ ಯೋಜನೆಗಳನ್ನು ಮಾಡಿಕೊಂಡ್ರಿ. ಅಮೃತ ನಿಧಿ ಯೋಜನೆ ಅಂತ ಮಾಡಿದ್ರಿ, ದತ್ತಿ ನಿಧಿಗಳ ಸ್ಥಾಪನೆ ಮಾಡಿದ್ರಿ. 20 ಲಕ್ಷ ಹಣವನ್ನು ದಾನವಾಗಿ ಅಥವಾ ದತ್ತಿಯಾಗಿ ಸ್ವೀಕಾರ ಮಾಡುವಂಥ ದೊಡ್ಡ ಕೆಲಸ ಆ ಕಾಲದಲ್ಲೇ ಮಾಡಿದ್ರಿ ನೀವು. ಅನಂತರ 1500ಕ್ಕೂ ಹೆಚ್ಚು ದತ್ತಿಗಳು ಏನು ಬಂದಿತ್ತು ಅವುಗಳನ್ನು ವರ್ಗೀಕರಣ ಮಾಡಿದ್ರಿ. ಯಾವ ರೀತಿಯಲ್ಲಿ ಅದನ್ನು ವರ್ಗೀಕರಣ ಮಾಡಬೇಕೋ ಆ ರೀತಿಯಲ್ಲಿ 1500ಕ್ಕೂ ಹೆಚ್ಚು ದತ್ತಿಗಳನ್ನು ವರ್ಗೀಕರಣ ಮಾಡೋದು ಬಹಳ ಕಷ್ಟದ ಕೆಲಸ. ಅದನ್ನು ಬಹಳ ಯಶಸ್ವಿಯಾಗಿ ಮಾಡಿ ಎಲ್ಲರಿಗೂ ಅದರ ಉಪಯೋಗ ಆಗಬೇಕು ಅನ್ನೋ ರೀತಿಯಲ್ಲಿ ಅದನ್ನು ಬಹಳ ವ್ಯವಸ್ಥಿತವಾಗಿ ಮಾಡಿದ್ರಿ. ಮತ್ತೆ ರಾಜ್ಯದ ಅನೇಕ ಕಡೆ ಸಮಾವೇಶಗಳನ್ನು ಮಾಡಿದ್ರಿ.
ಸಮಾವೇಶಗಳ ಬಗ್ಗೆ ನನಗೆ ತುಂಬ ಸಂತೋಷ, ಸಮಾಧಾನ ಇದೆ. ಯಾಕೆಂದರೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ವೇದಿಕೆಯಲ್ಲಿ ಎಲ್ಲ ವಿಷಯಗಳನ್ನು ಚರ್ಚೆ ಅಥವಾ ಚಿಂತನೆ ಮಾಡಲಿಕ್ಕಾಗೋದಿಲ್ಲ. ಅದನ್ನು ಯೋಚನೆ ಮಾಡಿ ನಾನು ಚಲನಚಿತ್ರ ಸಾಹಿತ್ಯ, ರಂಗಭೂಮಿ ಸಾಹಿತ್ಯ, ಮಕ್ಕಳ ಸಾಹಿತ್ಯ, ಮಹಿಳಾ ಸಾಹಿತ್ಯ, ಚಾರಣ ಸಾಹಿತ್ಯ, ಕೀರ್ತನ ಸಾಹಿತ್ಯ, ಹೀಗೆ ಸಾಹಿತ್ಯದ ಬೇರೆ ಬೇರೆ ಪ್ರಕಾರಗಳಿಗೆ ಸಂಬಂಧಿಸಿದಂತೆ ಆಯಾ ಕ್ಷೇತ್ರದವರು ಎಲ್ಲರೂ ಅದರಲ್ಲಿ ಪಾಲ್ಗೊಳ್ಳುವ ಹಾಗೆ ನಾವು ಮಾಡಿದ್ವಿ ಈ ವಿಷಯವಾರು ಸಮಾವೇಶ ಮಾಡಿದ್ದರಿಂದ. ಈಗ ಉದಾಹರಣೆಗೆ ಚಲನಚಿತ್ರ ಸಮಾವೇಶ ಅಂದರೆ ಚಲನಚಿತ್ರ ಕಲಾವಿದರು, ನಿರ್ದೇಶಕರು, ಚಲನಚಿತ್ರ ಸಾಹಿತಿಗಳು, ಚಲನಚಿತ್ರ ಸಂಗೀತಗಾರರು ಎಲ್ಲ ಪಾಲ್ಗೊಳ್ತಾ ಇದ್ರು. ಅಖಿಲ ಭಾರತ ಸಮ್ಮೇಳನದಲ್ಲಿ ಇವೆಲ್ಲರನ್ನೂ ಅವಕಾಶ ಕೊಡೋದು ಬಹಳ ಕಷ್ಟ ಆಗುತ್ತೆ. ಈ ದೃಷ್ಟಿಯಿಂದ ವಿಷಯವಾರ ಸಮಾವೇಶ ಹೆಚ್ಚು ಪರಿಣಾಮಕಾರಿ ಅಂತ ನಾನು ಭಾವಿಸಿ.
ಅಂದರೆ ಎಲ್ಲರೂ, ಎಲ್ಲ ಕ್ಷೇತ್ರಗಳವರು ಸಾಹಿತ್ಯದ ಜೊತೆ ಹೆಜ್ಜೆ ಹಾಕಬೇಕು ಅನ್ನೋದು.
ಸಂಬಂಧ ಬೆಳೆಸ್ಕೊಳ್ತಾರೆ, ಪರಿಷತ್ತಿನ ಸಂಬಂಧ ಮತ್ತು ಸಾಹಿತ್ಯ ಸಂಬಂಧ.
ಇಂಥ ಹೊಸ ಹೊಸ ಪ್ರಯೋಗಗಳನ್ನು ನೀವು ಆ ಕಾಲದಲ್ಲೇ ಮಾಡಿದ್ರಿ. ಇವತ್ತು ರಾಜ್ಯ ಭಾಷೆಗೆ ಅದರದ್ದೇ ಆದ ಬಿಕ್ಕಟ್ಟುಗಳು ಇದ್ದಾವೆ. ನಮ್ಮ ಕನ್ನಡ ಭಾಷೆ ಎದುರಿಸ್ತಾ ಇರುವಂಥ ಇವತ್ತಿನ ಸಂದರ್ಭದ ಬಿಕ್ಕಟ್ಟುಗಳು ಯಾವುವು ಅಂತ ತಮಗನಿಸುತ್ತೆ?
ಇವತ್ತು ಒದಗಿರುವಂಥ ಬಿಕ್ಕಟ್ಟು ಬಹಳ ಮುಖ್ಯವಾದಂತಹದ್ದು, ಒಂದು ಕಡೆ ಇಂಗ್ಲೀಷು ಅನಿವಾರ್ಯ ಅನ್ನೋದು ಜನರಲ್ಲಿ ಬೆಳೆದಿರೋ ಭಾವನೆ. ಇದಲ್ಲದೆ ಅನ್ಯ ಭಾಷೆಯ ವಲಸಿಗರು ರಾಜ್ಯಕ್ಕೆ ಬರೋದು ಹೆಚ್ಚಾಗಿರೋದ್ರಿಂದ ಆ ಭಾಷೆಯ ಮಾತಾಡೋ ಜನ ಸಂಖ್ಯೆಯೂ ಹೆಚ್ಚಾಗ್ತಾ ಇದ್ದು, ಕನ್ನಡಿಗರು ಸಂಖ್ಯೆ ಕಡಿಮೆ ಆಯಿತು. ಮತ್ತು ವ್ಯಾವಹಾರಿಕ ದೃಷ್ಟಿಯಿಂದ ಕನ್ನಡಿಗರು ಕೂಡ ಹಾಗೆ ಬೇರೆ ಬೇರೆ ಭಾಷೆ ಕಲಿಯುವಂಥ ಸಂದರ್ಭ ಒದಗಿದೆ. ಈ ದೃಷ್ಟಿಯಿಂದ ಕನ್ನಡಕ್ಕೆ ಅದರ ಅಸ್ಮಿತೆ ಉಳಿಬೇಕಾದರೆ ಅದಕ್ಕೆ ಬೇಕಾದಂಥ ವಾತಾವರಣ ಸೃಷ್ಟಿಯಾಗಬೇಕು. ವಲಸೆ ಬಂದಂತಹ ಜನಗಳಿಗೆ ಕನ್ನಡ ಕಲಿಸುವಂಥ ಕೆಲಸ, ಯಾಕೆ ವಲಸೆಯನ್ನು ತಡೆಗಟ್ಟಲಿಕ್ಕೆ ಬರೋದಿಲ್ಲ ನಮ್ಮ ಸಂವಿಧಾನದ ಪ್ರಕಾರ, ಅವರಿಗೆ ಕನ್ನಡ ಕಲಿಸುವಂಥ ಕೆಲಸ ಆಗಬೇಕು. ಇನ್ನೊಂದು, ಕನ್ನಡಕ್ಕೆ ತೊಂದರೆ ಆಗಿರೋದು ಶಿಕ್ಷಣ ಮಾಧ್ಯಮದ ದೊಡ್ಡ ಸಮಸ್ಯೆ ಆಗಿದೆ. ಅದು ಸಂವಿಧಾನದಲ್ಲೇ ಆಯಾ ಪ್ರಾದೇಶಿಕ ಭಾಷೆಗಳಲ್ಲಿ ಮಾತೃಭಾಷೆ ಶಿಕ್ಷಣ ನಡೀಬೇಕು ಅಂತ ಇದ್ದರೂ ಕೂಡ ನಾನಾ ಕಾರಣಗಳಿಂದ, ರಾಜಕೀಯ ಮತ್ತಿತರ ಕಾರಣಗಳಿಂದ ಮಾಡಲಿಕ್ಕೆ ಒಪ್ಪುವುದಿಲ್ಲ. ಅದಕ್ಕೇನು ದೊಡ್ಡ ತೊಂದರೆ ಅಂದರೆ ಪೋಷಕರಲ್ಲಿ ಒಂದು ಭಯ ಇದೆ, ಇಂಗ್ಲೀಷು ಕಲೀದೇ ಇದ್ದರೆ ನಮ್ಮ ಮಕ್ಕಳಿಗೆ ಭವಿಷ್ಯ ಇಲ್ಲ, ಉದ್ಯೋಗದ ಅವಕಾಶ ಇರೋದಿಲ್ಲ ಅಂತೇಳಿ ಮಕ್ಕಳನ್ನು ಇಂಗ್ಲೀಷ್ ಮಾಧ್ಯಮದ ಶಾಲೆಗಳಿಗೆ ಕಳಿಸೋದು ಈಗ ಹೆಚ್ಚಾಗ್ತಾಯಿದೆ. ನಾವು ಒಂದು ಸುಮ್ಮನೆ ಸಲಹಾ ರೂಪದ ಇದಂದರೆ ಸರ್ಕಾರಕ್ಕೆ ಪ್ರಾಥಮಿಕ ಹಂತದಲ್ಲಿ ಯಾವುದೇ ಕಾರಣಕ್ಕೆ ಇಂಗ್ಲೀಷ್ ಆಗಲಿ ಬೇರೆ ಯಾವುದು ಕೂಡ ಮಾಧ್ಯಮ ಆಗಬಾರ್ದು, ಮಾತೃಭಾಷೆಯೇ ಶಿಕ್ಷಣ ಮಾಧ್ಯಮ. ಪ್ರಾಥಮಿಕ ಹಂತ ಮುಗಿದ ಮೇಲೆ ಆ ಮಕ್ಕಳಿಗೆ ಉದ್ಯೋಗ ಮತ್ತಿತರ ಅವಕಾಶಗಳಿಗಾಗಿ ಅವರು ಇಂಗ್ಲೀಷ್ ಬೇಕು ಅಂತ ಇಂಗ್ಲೀಷಿನ ಅಗತ್ಯ ಇದೆ ಅಂದರೆ ಇಂಗ್ಲೀಷ್ ಭಾಷೆಯ ಬಗ್ಗೆಯೇ ಪ್ರತ್ಯೇಕವಾದಂಥ ವ್ಯವಸ್ಥೆ ಮಾಡಿ ಅವರಿಗೆ ತರಬೇತಿ ಕೊಡಿ. ಬೇರೆ ಬೇರೆ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ತರಬೇತಿ ಕೊಟ್ಟ ಹಾಗೆ ಇದಕ್ಕೂ ಕೂಡ ಇಂಗ್ಲೀಷ್ ಭಾಷೆಯಲ್ಲೇ ಪ್ರತ್ಯೇಕವಾದ ಒಂದು ವರ್ಷ, 6 ತಿಂಗಳು ಹೀಗೊಂದು ಕಾಲಾವಧಿಯಲ್ಲಿ ತರಬೇತಿ ಕೊಡ್ಬೋದು. ಪೋಷಕರಿಗೆ ನಮ್ಮ ಮಕ್ಕಳಿಗೆ ಇಂಗ್ಲೀಷಿನ ತರಬೇತಿ ನಡೆಯುತ್ತೆ ಅಂತ ಒಂದಾದರೆ ಭರವಸೆ ಬರ್ತದೆ. ಆವಾಗ ಪ್ರಾಥಮಿಕ ಹಂತ ನಿರಾತಂಕವಾಗಿ ನಡೀತೆ.
ಇಂಥ ಒಂದು ಪ್ರಯೋಗವನ್ನು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ನೀವು ಆಗಲೇ ಮಾಡಿದ್ರಿ. ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಅಂತ ಕಮ್ಮಟಗಳನ್ನು ಮಾಡಿದ್ರಿ. ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಸಾಹಿತ್ಯದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಅಂದ್ರೆ ಅವರು ಸಾಹಿತ್ಯದೆಡೆ ಆಕರ್ಷಿತರಾಗಬೇಕು ಅಂತ ಸಾಕಷ್ಟು ಕಾರ್ಯಕ್ರಮಗಳನ್ನು ತಾವು ಮಾಡಿದ್ರಿ. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಸಂದರ್ಭದಲ್ಲಿ ಮಕ್ಕಳ ಸಾಹಿತ್ಯವನ್ನು ರಚಿಸಬೇಕು ಅಂತ ಆ ಕಮ್ಮಟ ಮಾಡಿದ್ರಿ. ಯಾಕೆಂದ್ರೆ ಮಕ್ಕಳಿಂದ ನಾವು ಅದನ್ನು ಬೆಳೆಸಿದ್ರೆ ಮುಂದೆ ಬರುತ್ತೆ ಅಂತ. ಆಮೇಲೆ ನಾಟಕ ರಚನಾ ಕಮ್ಮಟಗಳನ್ನು ಮಾಡಿದ್ರಿ. ಇವತ್ತು ಸರ್ಕಾರಿ ಶಾಲೆಗಳು ಒಂದೊಂದಾಗಿ ಮುಚ್ತಾ ಇದ್ದಾವೆ. ನೀವು ಆವಾಗ ಮಾಡಿದ ಆ ಪ್ರಯೋಗ ಇವತ್ತು ಈ ಪರಿಸ್ಥಿತಿ ಇದೆ, ಸರ್ಕಾರಿ ಕನ್ನಡ ಶಾಲೆಗಳು ಮುಚ್ತಾ ಇದ್ದಾವೆ. ಇದು ಭಾಷೆಯ ಬೆಳವಣಿಗೆಗೆ, ಭಾಷೆಯ ಉಳಿವಿಗೆ ದೊಡ್ಡ ಧಕ್ಕೆಯಾಗೋದಿಲ್ವೇ?
ನಾನು ಮೊದಲೇ ಹೇಳಿದಂಗೆ ಇದಕ್ಕೆ ಬಹಳ ಮುಖ್ಯವಾದ ಕಾರಣ ಪೋಷಕರಿಗೆ ತಮ್ಮ ಮಕ್ಕಳ ಭವಿಷ್ಯದ ಯೋಚನೆ. ಇವತ್ತು ಜಾಗತೀಕರಣದ ಕಾಲ ಮತ್ತು ಇಂಗ್ಲೀಷು ಅಂತಾರಾಷ್ಟ್ರೀಯ ಸಂಪರ್ಕ ಭಾಷೆಯಾಗಿರೋದ್ರಿಂದ ಸಹಜವಾಗಿ ನಮ್ಮ ಮಕ್ಕಳು ಇಂಗ್ಲೀಷ್ ಕಲಿಬೇಕು, ಹಾಗೆ ಶಿಕ್ಷಣ ಇಂಗ್ಲೀಷಲ್ಲಿ ಇರಬೇಕು ಅನ್ನೋದೊಂದು ಭಾವನೆ. ಅದನ್ನು ನಾವು ತಪ್ಪಿಸ್ಲಿಕ್ಕಾಗಲ್ಲ, ನಾವು ಅದಕ್ಕೆ ಪರಿಹಾರ ಕಂಡುಕೋಬೇಕು. ಈಗ ನೀವು ಹೇಳಿದ ಹಾಗೆ ಎಲ್ಲ ಕಡೆ ಕನ್ನಡದ ವಾತಾವರಣ ಹುಟ್ಟಿಸ್ಲಿಕ್ಕೆ ಇಂತಹ ಕಮ್ಮಟಗಳು, ಶಿಬಿರಗಳು, ಚರ್ಚೆ, ಚಿಂತನೆಗಳು ಹೆಚ್ಚು ಹೆಚ್ಚು ಪಾಲು ನಡೀಬೇಕಾಗ್ತದೆ ಕನ್ನಡದ ಬಗ್ಗೆ. ಹಾಗೆ ಮಾಡಿ ಇಂಗ್ಲೀಷನ್ನು ನಾವೀಗ ನಿರಾಕರಿಸುವಂಥ ಸ್ಥಿತಿಯಲ್ಲಿಲ್ಲ. ಈಗ ಇಂಗ್ಲೀಷ್ ಬೇಕು, ಆದರೆ ಯಾವ ಹಂತದಲ್ಲಿ ಬೇಕು ಅನ್ನೋದು ಪ್ರಶ್ನೆ. ಮೊಟ್ಟ ಮೊದಲು ಪ್ರಾಥಮಿಕ ಶಿಕ್ಷಣದಲ್ಲಿ ಅವರ ಮಾತೃಭಾಷೆಯಲ್ಲಿ ಆ ಮಕ್ಕಳು ದೃಢವಾಗಿ ಬೆಳೆದರೆ ಮುಂದೆ ಯಾವ ಭಾಷೆಯಲ್ಲಿಯೂ ಕೂಡ ಅವರು ದೃಢವಾಗಿ ಕಲೀತಾರೆ.
ಆಗಲೇ ಹೇಳಿದ ಹಾಗೆ ನೀವು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಆರ್ಥಿಕವಾಗಿ ಸಬಲಗೊಳಿಸಬೇಕು ಅಂತ ಬಹಳಷ್ಟು ಕೆಲಸಗಳನ್ನು ಮಾಡಿದ್ರಿ. ಪುಸ್ತಕ ಪ್ರಾಧಿಕಾರ ಹಾಗೂ ಅಕಾಡೆಮಿಗಳಿಗೆ ಸಾಹಿತ್ಯ ಪರಿಷತ್ತಿನ ಆವರಣದಲ್ಲಿ ಬಾಡಿಗೆಗೆ ಜಾಗವನ್ನು ಕೊಟ್ರಿ. ಅದರಿಂದನೂ ಕೂಡ ಬಂದ ಹಣದಲ್ಲಿ ಸಾಹಿತ್ಯ ಪರಿಷತ್ತಿನ ಕೆಲಸಗಳಿಗೆ ಆ ಹಣವನ್ನು ಬಳಸ್ಕೊಳ್ಬೇಕು ಅನ್ನುವಂಥ ಒಂದು ದೊಡ್ಡ ಮುಂದಾಲೋಚನೆಯಿಂದ ಅದನ್ನು ಕೂಡ ಮಾಡಿದ್ರಿ. ಇವತ್ತು ಸಾಕಷ್ಟು ಪ್ರಾಧಿಕಾರಗಳು, ಅಕಾಡೆಮಿಗಳು ಕೆಲಸ ಮಾಡ್ತಾ ಇದ್ದಾವೆ. ಇಷ್ಟೆಲ್ಲ ಇದ್ರೂ ಕೂಡ ಭಾಷೆಗೆ ಯಾಕೆ ಹಿನ್ನಡೆಯಾಗ್ತಾ ಇದೆ ಅನ್ನುವ ಆತಂಕ ಹುಟ್ಟಿದೆ.
ಇದೆಲ್ಲಕ್ಕೂ ಮೂರು ಕಾರಣ ಅದೇ ಉದ್ಯೋಗದ್ದು. ಉದ್ಯೋಗದ ಪ್ರಶ್ನೆ ಬಂದ ಕೂಡಲೇ ಭಾಷೆ ಪ್ರಶ್ನೆ ಬರ್ತದೆ. ಆಯಾ ರಾಜ್ಯಗಳಲ್ಲಿ ಆಯಾ ಭಾಷೆಯ ಜನಗಳಿಗೆ ಆದ್ಯತೆ ಕೊಡಬೇಕು ಅನ್ನೋದು ಎಲ್ಲ ರಾಜ್ಯಗಳಲ್ಲಿ ಇರುವಂಥ ಬೇಡಿಕೆ. ಹಾಗೆಯೇ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಆದ್ಯತೆ ಇರಬೇಕು ಅಂತ ನಿರೀಕ್ಷೆ ಮಾಡ್ತಾರೆ. ಹಾಗಾಗಿ ಜನಗಳಿಗೆ ನಾವು ಬರೀ ಕನ್ನಡ ಮಾಧ್ಯಮದಲ್ಲಿ ಓದೋನಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇಂಗ್ಲೀಷ್ನಲ್ಲಿ ಉತ್ತರ ಕೊಡೋದು ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅವರು ಇಂಗ್ಲೀಷ್ ಮಾಧ್ಯಮಕ್ಕೆ ಹೋಗ್ತಾರೆ. ಕನ್ನಡ ಕುಸಿಲಿಕ್ಕೆ ಕಾರಣ ಏನಂದರೆ ಇದೊಂದೇ ಕಾರಣ.
ವಿದ್ಯಾರ್ಥಿಗಳಲ್ಲಿ ನೀವು ಹೇಳಿದಾಗೆ ಮೊದಲು ಅವರಿಗೆ ಕನ್ನಡದ ಬಗ್ಗೆ ಆಸಕ್ತಿ, ಅಭಿರುಚಿಗಳು ಬೆಳೆದರೆ ಆವಾಗ ಅವರ ಭಾಷೆಯ ಬಗ್ಗೆ ಅವರು ದೃಢವಾದರೆ ಮುಂದೆ ಇಂಗ್ಲೀಷ್ ಕಲಿಯೋದು ಕೂಡ ಅವರಿಗೆ ಕಷ್ಟ ಆಗೋದಿಲ್ಲ. ಆಗ ಸಹಜವಾಗಿಯೇ ಕನ್ನಡದ ವಾತಾವರಣ ಬೆಳೀತದೆ.
ಅಂದರೆ ಇಲ್ಲಿ ಅಕಾಡೆಮಿಗಳು ಹಾಗೂ ಪ್ರಾಧಿಕಾರಗಳು ಯಾವ ರೀತಿಯಾಗಿ ಕೆಲಸ ಮಾಡಬೇಕು?
ಈಗ ಸಾಕಷ್ಟು ಕೆಲಸ ಮಾಡ್ತಿದ್ದಾರೆ ಎಲ್ಲ ನಮ್ಮ ಅಕಾಡೆಮಿ. ನಾನು ಅಕಾಡೆಮಿ ಅಧ್ಯಕ್ಷನಾಗಿದ್ದೆ, ನನಗೆ ಅನುಭವ ಇದೆ, ಸಾಕಷ್ಟು ಅವಕಾಶ ಇದೆ. ಆದರೆ ಮೊದಲ ಹಾಗೆ ಆರ್ಥಿಕವಾದ ತೊಂದರೆ ಅಷ್ಟೊಂದಿಲ್ಲ ಈಗ ನನ್ನ ಅಭಿಪ್ರಾಯ. ನಾನು ಹೇಳಿದ್ನಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ 1 ಲಕ್ಷ 2 ಲಕ್ಷ ಕೊಡುವಂಥ ಕಾಲ 5 ಕೋಟಿ ರೂಪಾಯಿ ಕೊಡ್ತದೆ. ಅದರಿಂದ ಈಗ ಹಣಕಾಸು ಏನು ತೊಂದರೆ ಇಲ್ಲ. ಕೆಲಸ ಮಾಡುವಂಥವ್ರು ಆ ಸ್ಥಾನದಲ್ಲಿರೋರ ಮನಸ್ಸಿನ ಮೇಲೆ ಅವಲಂಬಿಸಿದೆ. ಬೇಕಾದಷ್ಟು ಅವಕಾಶಗಳಿದೆ. ಮತ್ತು ಅಂಥ ಸ್ಥಾನಗಳಿಗೆ ಬರೋರು ಪೂರ್ಣವಾಗಿ ನಿಸ್ವಾರ್ಥ ದೃಷ್ಟಿಯಿಂದ ಇರಬೇಕು ಅಂತ. ಹಾಗಿದ್ರೇ ಮತ್ತಷ್ಟು ಅವರಿಂದ ಸಮರ್ಪಣಾ ಭಾವದ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಆಗ್ತದೆ. ಬಹುಶಃ ನನಗನ್ನಿಸ್ತದೆ ಈ ಎಲ್ಲ ಪ್ರಾಧಿಕಾರ, ಈಗ ಪುಸ್ತಕ ಪ್ರಾಧಿಕಾರ ಉದಾಹರಣೆಗೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಹೀಗೆ ಎಲ್ಲ ಅಕಾಡೆಮಿಗಳು ಅವರವ್ರ ಪಾಲಿನ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಜನಗಳ ಸಹಕಾರವೂ ಬೇಕಾಗ್ತದೆ. ಈ ಭಾಷೆ ಭಾವನಾತ್ಮಕವಾದಂಥ ಸಂಬಂಧದ ವಿಷಯ. ಆದ್ದರಿಂದ ಇನ್ನೂ ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ಇಂಥ ಕಾರ್ಯಕ್ರಮಗಳು ನಡೀತಾ ಹೋಗಬೇಕಾಗುತ್ತೆ.
ಉದಯೋನ್ಮುಖರಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಅವರನ್ನು ಬೆಳೆಸಬೇಕು ಅಂತ ಸಾಕಷ್ಟು ಕೆಲಸಗಳನ್ನು ತಾವು ಮಾಡಿದ್ರಿ. ಇವತ್ತು ಬರ್ತಾ ಇರುವಂತಹ ಕನ್ನಡ ಸಾಹಿತ್ಯದ ಬಗ್ಗೆ ತಾವು ಏನು ಹೇಳ್ತೀರಿ?
ಈಗ ಉದಾಹರಣೆಗೆ ಇವತ್ತಿನ ಕನ್ನಡ ಸಾಹಿತ್ಯ ಅಕಾಡೆಮಿ ಚಕೋರ ಅಂತ ಒಂದು ಕಾರ್ಯಕ್ರಮ ಆರಂಭ ಮಾಡಿದೆ. ಅದು ಹಿಂದಿನ ಅಧ್ಯಕ್ಷರ ಕಾಲದಿಂದಲೇ ಆರಂಭ ಆಯಿತು. ಅವರೇನು ಮಾಡ್ತಿದ್ದಾರೆ ಅಂದರೆ, ಅಲ್ಲಲ್ಲಿ ಅಲ್ಲಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಕಾಲೇಜುಗಳು, ವಿಶ್ವವಿದ್ಯಾಲಯಗಳಿಗೆ ಹೋಗಿ ಬರೀ ವಿದ್ಯಾರ್ಥಿಗಳನ್ನೇ ಕುರಿತಂಥ ಒಂದು ಸಾಹಿತ್ಯ ಕಾರ್ಯಕ್ರಮ ಮಾಡ್ತಾ ಇದೆ. ಆ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಕೂಡ ಪ್ರತಿಭೆಯ ವಿಕಾಸಕ್ಕೆ ಅವಕಾಶ ಆಗ ಹೋಗಿ ಮಾಡಿ ಸಾಹಿತ್ಯದ ಬೇರೆ ಬೇರೆ ಪ್ರಕಾರಗಳ ಬಗ್ಗೆ ಒಳ್ಳೊಳ್ಳೆ ತಜ್ಞರಿಂದ ಉಪನ್ಯಾಸ ಕೊಡಿಸಿ ಅಲ್ಲಿ ಸಂವಾದ ನಡೆಸಿ ಹೀಗಾಗಿ ಆ ಮಕ್ಕಳನ್ನು ಜಾಗೃತಗೊಳಿಸ್ತಾ ಇದ್ದಾರೆ. ಆ ಉದಯೋನ್ಮುಖ ಬರಹಗಾರರಿಗೆ ತುಂಬ ಪ್ರೇರಣೆ ನೀಡುತ್ತದೆ. ಮತ್ತು ಉದಯೋನ್ಮುಖ ಬರಹಗಾರರು ಬರೆದಂಥ ಕೃತಿಗಳ ಪ್ರಕಟಣೆಯೂ ಕೂಡ ಮುಖ್ಯ. ಅದಕ್ಕೆ ಪ್ರಕಾಶಕರು ಕೂಡ ಕೆಲಸ ಮಾಡಬೇಕು, ಸರ್ಕಾರವು ಕೂಡ ಅದಕ್ಕೆ ನೆರವು ಉತ್ತೇಜನ ಕೊಡಬೇಕು. ಅವಕಾಶ ಇದೆ, ಎಲ್ಲ ಅಕಾಡೆಮಿಗಳ ಅವಕಾಶ ಇದೆ.
ತಾವು ಡಾಕ್ಟರ್ ಚಿದಾನಂದ ಮೂರ್ತಿಯವರ ಹೆಸರನ್ನ ಅವಾಗ ನೆನಪು ಮಾಡ್ಕೊಂಡ್ರಿ. ಸಂಶೋಧನಾ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಆಗಬೇಕು ಅಂತ ಅವರ ಗೌರವ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ಮಾಡಿದ್ರಿ, ಸಂಶೋಧನೆಗಳು ಹೆಚ್ಚೆಚ್ಚಾಗಬೇಕು ಅಂತ. ಇವತ್ತು ನಾವು ವಿಶ್ವವಿದ್ಯಾಲಯಗಳ ಸಂಶೋಧನೆಗಳನ್ನ, ಅದರಲ್ಲೂ ಕನ್ನಡ ಸಾಹಿತ್ಯದಲ್ಲಿ ನೋಡಿದ್ರೆ, ತಾವು ಇವತ್ತಿನ ಈ ವಿಶ್ವವಿದ್ಯಾಲಯದಲ್ಲಿ ನಡೀತಾ ಇರುವಂತಹ ಕನ್ನಡ ಸಾಹಿತ್ಯ ಸಂಶೋಧನೆಗಳ ಕುರಿತು ಏನು ಹೇಳೋದಕ್ಕೆ ಬಯಸ್ತೀರಿ?
ಅನೇಕ ವಿಶ್ವವಿದ್ಯಾಲಯದ ಅಧ್ಯಾಪಕರೇ ಹೇಳಿದ್ದಾರೆ, ವಿಶ್ವವಿದ್ಯಾಲಯಗಳಲ್ಲಿ ಸಂಶೋಧನಾ ವಿಭಾಗ ಅಷ್ಟು ತೃಪ್ತಿಕರವಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದನ್ನು ಅವರೇ ಒಪ್ಕೊಂಡಿದ್ದಾರೆ. ಅದು ಒಂದು ವಾಸ್ತವ ಹೌದು. ಸಂಶೋಧನೆಯಲ್ಲಿ ಎರಡು ಇದೆ, ಒಂದು ಅಧ್ಯಯನದ ಕ್ಷೇತ್ರವಾದರೆ ಮತ್ತೊಂದು ಕ್ಷೇತ್ರ ಕಾರ್ಯ. ಇವತ್ತು ಯಾವುದಾದ್ರೂ ಸಂಶೋಧನೆ ಮಾಡೋರು ಕ್ಷೇತ್ರಗಳಿಗೆ ಹೋಗುವುದಿಲ್ಲ, ಎಲ್ಲೋ ಕೂತು ಒಂದಷ್ಟು ಗ್ರಂಥಗಳನ್ನು ನೋಡಿ ಮಾಡ್ತಾರೆ. ಅದು ನಿಜವಾದ್ದಲ್ಲ. ಕ್ಷೇತ್ರ ಕಾರ್ಯ ಮಾಡಿ ಮಾಡುವಂಥ ಸಂಶೋಧನೆ ಹೆಚ್ಚು ಬೆಲೆ ಬಾಳುವಂಥದ್ದು. ಆ ಮಟ್ಟದ ಕಾರ್ಯ ಮೊದಲಿನ ಹಿಂದೆಲ್ಲ ನಡೆದ ಹಾಗೆ ಈಗ ನಡೀತಾ ಇಲ್ಲ ಅನ್ನೋದು ಸತ್ಯ. ಅದರ ಬಗ್ಗೆ ನಮ್ಮ ವಿಶ್ವವಿದ್ಯಾಲಯಗಳು ಗಂಭೀರವಾದಂಥ ಗಮನ ಹರಿಸಬೇಕು ಅನ್ನೋದು ಮುಖ್ಯ. ಸಂಶೋಧನೆ ಹೆಚ್ಚು ಹೆಚ್ಚು ನಡೆದಾಗ ಸಾಹಿತ್ಯದ ಹೊಸ ಹೊಸ ರೂಪಗಳನ್ನು ನಾವು ಪಡೀಲಿಕ್ಕೆ ಸಾಧ್ಯವಾಗ್ತದೆ.
ಅದಕ್ಕಾಗಿಯೇ ತಾವು ಪ್ರತಿ ತಿಂಗಳು ಕೊನೆಯ ಗುರುವಾರ ಈ ಸಂಶೋಧನೆಗಳ ಕುರಿತು ಚರ್ಚೆ ನಡೀಲಿ ಅಂತ ಸಮಾವೇಶ ಸಮ್ಮೇಳನಗಳನ್ನು ಮಾಡ್ತಾ ಇದ್ರಿ, ಉಪನ್ಯಾಸಗಳನ್ನು ಏರ್ಪಡಿಸ್ತಾ ಇದ್ರಿ.
ಹೌದು ಹೌದು ಹೌದು. ದೊಡ್ಡ ವಿದ್ವಾಂಸರಾದಂತಹ ದೀಕ್ಷಿತ್ ಅಂತವರು, ವೆಂಕಟಾಚಲ ಶಾಸ್ತ್ರಿ ಅಂತವರು, ವೆಂಕಟಸುಬ್ಬಯ್ಯ ಇಂಥವರೆಲ್ಲ ಪ್ರತಿ ತಿಂಗಳು ಒಬ್ಬೊಬ್ಬರು ಉಪನ್ಯಾಸ ಮಾಡಿ ಅಲ್ಲಿ ಸಂಶೋಧನಾಸಕ್ತರೆಲ್ಲ ಅಲ್ಲಿ ಸೇರೋ ಹಾಗೆ ಮಾಡಿ, ಮತ್ತು ವಿಶ್ವವಿದ್ಯಾಲಯದ ಸಂಶೋಧನಾ ವಿಭಾಗದ ಅಧ್ಯಾಪಕರು ಎಲ್ಲಲ್ಲಿ ಬರ್ತಾ ಇದೆ. ಅದು ನಿರಂತರವಾಗಿ ನಾನು ಇರೋವರೆಗೆ ನಡೀತು. ಆ 3 ವರ್ಷದಲ್ಲಿ 36 ತಿಂಗಳಲ್ಲಿ ಒಂದು ತಿಂಗಳು ಮಾತ್ರ ಭಾರೀ ಮಳೆ ಬಂದು ನಿಂತು, ಇನ್ನು 35 ತಿಂಗಳು ಕೂಡ ಅದು ನಡೀತು. ಅಂತಹ ಗಂಭೀರವಾದ ಕಾರ್ಯಕ್ರಮ ಹಾಕ್ಕೊಳ್ಳಿಕ್ಕೆ ಅವಕಾಶ ಇದೆ, ಮಾಡಬೇಕಷ್ಟೆ. ಉತ್ಸಾಹ ಇರಬೇಕು, ಮನಸ್ಸಿರಬೇಕು, ಆಸಕ್ತಿ ಇರಬೇಕು, ಶ್ರದ್ಧೆ ಇರಬೇಕು.
ಇದಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ಪ್ರಶ್ನೆಯನ್ನು ಕೇಳಬೇಕು ಅನಿಸುತ್ತೆ. ಈಗಾಗಲೇ ತಾವು ಉತ್ತರ ಹೇಳಿದ್ದೀರಿ, ಆದರೂ ಕೂಡ ಈ ಹಳೆಗನ್ನಡದಲ್ಲಿ ವಿಶ್ವವಿದ್ಯಾಲಯಗಳಲ್ಲಿ ಹೇಳ್ಕೊಡ್ತಾ ಇಲ್ಲ ಅನ್ನುವಂಥ ಒಂದು ಮಾತು ಕೇಳಿಬರುತ್ತೆ. ಇದು ಈಗ ಹಳೆಗನ್ನಡದ ಅಭ್ಯಾಸ ಕೂಡ ಒಂದು ಭಾಷೆಯ ಉಳಿವಿಗಾಗಿ ಬಹಳ ಮುಖ್ಯ ಆಗುತ್ತೆ.
ಹೌದು.
ಅಂಥದ್ರಲ್ಲಿ ಈ ರೀತಿ ವಿಶ್ವವಿದ್ಯಾಲಯಗಳಲ್ಲೇ ಅದನ್ನು ಕಲಿಯೋದು ಕಡಿಮೆ ಆದರೆ ಭಾಷೆಗೆ ಒಂದು ದೊಡ್ಡ ಕುತ್ತು.
ಅಲ್ಲಿ ವಿಶ್ವವಿದ್ಯಾಲಯದ ಆ ವಿಭಾಗಕ್ಕೆ ಬರುವಂಥ ಅಧ್ಯಾಪಕರು ಮೊದಲು ಆ ಹಳೆಗನ್ನಡದ ಬಗ್ಗೆ ಅಭ್ಯಾಸ ಮಾಡಿರ್ಬೇಕು. ಅವರೇ ಈಗ ಸಿಗ್ತಾ ಇಲ್ಲ. ನೀವು ಹೇಳಿದಾಗೆ ಅಂಥ ವಿಷಯಗಳು ಕೆಲವಿದೆ, ಅದರ ಬಗ್ಗೆ ವಿಶ್ವವಿದ್ಯಾಲಯದಲ್ಲಿ ಗಮನ ಕೊಡಬೇಕು.
ತಾವು ಅನೇಕ ಸಾಹಿತ್ಯ ಕೃತಿಗಳ ಕರ್ತೃ, ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪತ್ರಿಕೆಯೂ ಸೇರಿದಂತೆ ಕೆಲವು ಪತ್ರಿಕೆಗಳಿಗೆ ಸಂಪಾದಕರು ಕೂಡ ಆಗಿ ಕೆಲಸ ಮಾಡಿದ್ದೀರಿ. ಪರಿಷತ್ತು 80 ಅನ್ನುವ ಒಂದು ವಿನೂತನ ಕಾರ್ಯಕ್ರಮವನ್ನು ಪರಿಷತ್ತಿನ 80 ವರ್ಷ ತುಂಬಿದ ಸಂದರ್ಭದಲ್ಲಿ ಮಾಡಿದ್ರಿ. ಅದರ ಒಂದು ಗ್ರಂಥ ಕೂಡ ಆನಂತರ ಬಿಡುಗಡೆಯನ್ನು ಮಾಡಿದ್ರಿ. 25ಕ್ಕೂ ಹೆಚ್ಚು ಮಹಾಪ್ರಬಂಧಗಳನ್ನು ನಿಮ್ಮ ಸಮಯದಲ್ಲಿ ನೀವು ಪ್ರಕಟಣೆ ಮಾಡಿದ್ರಿ ಪರಿಷತ್ತಿನ ಮೂಲಕ. ಆಮೇಲೆ ಮರುಮುದ್ರಣಗಳು ಕೂಡ ಪರಿಷತ್ತಿನ ಪ್ರಕಟಣೆಗಳು ಆಯಿತು. ಇವತ್ತು ಇಂಥ ಕೆಲಸಗಳು ಬಹಳ ಅಪರೂಪ ಆಗಿದ್ದಾವೆ ಅನ್ನೋದಕ್ಕಾಗಿ ನಾನು ಇದನ್ನ ಹೇಳ್ತಾ ಇದ್ದೀನಿ. ಅಂದರೆ ಒಟ್ಟು ನಿರಂತರವಾದ ಒಂದು ಸಾಹಿತ್ಯ ಪರಿಚಾರಿಕೆಯ ಕೆಲಸವನ್ನ ತಮ್ಮ ಸಾಹಿತ್ಯ ಪರಿಷತ್ತಿನ ಅವಧಿಯಲ್ಲಿ ಮತ್ತು ಬೇರೆ ಬೇರೆ ನೆಲೆಗಳಲ್ಲಿ ಕೂಡ ನೀವು ನಿರಂತರವಾಗಿ ಮಾಡ್ತಾ ಬಂದಿದ್ದೀರಿ.
ಮಾಡಿದ್ದ ನನ್ನ ಭಾಗಕ್ಕೆ ಎಷ್ಟು ಸಾಧ್ಯ ಅಷ್ಟು ಮಾಡಿ ಏನೋ ಅದ್ಭುತವಾದ ಸಾಧನೆ ಅಂತ ನಾನು ಹೇಳೋದಿಲ್ಲ. ನನ್ನ ಮಿತಿಯಲ್ಲಿ ಎಷ್ಟು ಸಾಧ್ಯ ಅಷ್ಟು ಮಾಡೋ ಸಮಾಧಾನ ಇದೆ ನನಗೆ. ಕೆಲವು ಕಾರ್ಯಕ್ರಮಗಳನ್ನು ಮುಂದಿನವರು ಮುಂದುವರಿಸಿದ್ದಾರೆ, ಕೆಲವು ಗಮನ ಕೊಡದೇ ಇರಬಹುದು, ಅವ್ರದ್ದೇ ಆದಂಥ ಕಾರ್ಯಕ್ರಮ ಯೋಜಿಸಿಕೊಂಡಿದ್ದಾರೆ, ಅವರವ್ರ ಆಸಕ್ತಿ ಮೇಲೆ ಹೋಗ್ತದೆ.
ಎಷ್ಟೊಂದು ಕೆಲಸಗಳನ್ನು ನಿರಂತರವಾಗಿ ಮಾಡಿದ್ದೀರಿ. ಹೀಗೆ ಕಾರ್ಯನಿಷ್ಠರಾಗಿ, ಕ್ರಿಯಾಶೀಲರಾಗಿ, ನಿಸ್ವಾರ್ಥರಾಗಿ ಕನ್ನಡ ನಾಡು ನುಡಿಗೆ ತಾವು ಸಲ್ಲಿಸಿದಂಥ ಸೇವೆ ಬಹಳ ಗಮನಾರ್ಹವಾದದ್ದು ಅನ್ನೋದನ್ನು ಕನ್ನಡಿಗರೆಲ್ಲ ಒಪ್ಕೊಳ್ತಾರೆ, ಕರ್ನಾಟಕವೇ ಅದನ್ನು ಒಪ್ಕೊಳ್ಳುತ್ತೆ. ನೀವು ಈ ಬಾರಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದು ಕನ್ನಡಿಗರಿಗೆಲ್ಲ ಬಹಳ ಹೆಮ್ಮೆಯ ಹಾಗೂ ಸಂತಸದ ವಿಷಯ. ಮತ್ತೊಮ್ಮೆ ನಾಡಿನ ಎಲ್ಲ ಕನ್ನಡಿಗರ ಪರವಾಗಿ, ಶ್ರೋತೃಗಳ ಪರವಾಗಿ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು.
ನಿಮಗೂ ವಂದನೆಗಳು.
ಇದುವರೆಗೂ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ನಿಯೋಜಿತ ಸರ್ವಾಧ್ಯಕ್ಷರಾಗಿರುವ ಖ್ಯಾತ ಸಾಹಿತಿಗಳು ಹಾಗೂ ಜನಪದ ತಜ್ಞರಾಗಿರುವ goruChennabasappa ಅವರೊಂದಿಗೆ ಸಂದರ್ಶನ ಕೇಳಿದ್ರಿ. ಇವರನ್ನು ಸಂದರ್ಶಿಸಿದವರು ನೂತನ ಎಸ್ ಕದಂ. ಕಾರ್ಯಕ್ರಮದ ನಿರ್ಮಾಣ ಕೃಷ್ಣಪ್ಪ ಕೆವಿ ಹಾಗೂ ನಂದನ್ ಕುಮಾರ್ ಎಲ್ಒ. ರಾಜ್ಯದ ಎಲ್ಲ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾದ ಈ ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.